ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆಯವರು ಕೂಡ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಇಷ್ಟು ಜಿಲ್ಲೆಗಳಲ್ಲಿರುವಂತಹ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಈ ಕರ್ನಾಟಕ ರಾಜ್ಯ ನಾಯಕರ ಯುವ
ಆದ್ರಿಂದ ದಯಮಾಡಿ ಯತೀಂದ್ರ ಸಾಹೇಬ್ರವರು ತಕ್ಷಣವೇ ಈ ವಾಲ್ಮೀಕಿ ಭವನ ಕಾಮಗಾರಿ ಸಂಪೂರ್ಣವಾಗಿ ಆಗ್ಬೇಕು ಅಂದ್ರೆ ಮೂರು ಕೋಟಿ ರೂಪಾಯಿಗಳ ಅವಶ್ಯಕತೆ ಇದೆ. ಅದಕ್ಕೆ ಎಲ್ಲ ರೀತಿಯ ಒಂದು ಅಂದಾಜು ಪಟ್ಟಿನೂ ಕೂಡ ಆಗಿದೆ. ಆದ್ರೆ ದಯಮಾಡಿ ಸನ್ಮಾನ್ಯ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರವರು ಸಿದ್ದರಾಮಯ್ಯ ಸಾಹೇಬರು ಹೇಳಿ ಆದಷ್ಟು ಬೇಗ ಹಣ ಮಂಜೂರು ಮಾಡಿಕೊಡ್ಬೇಕು ಅಂತ ಕೇಳ್ಕೊತೇನೆ. ಯಾಕಂತ ಹೇಳಿದ್ರೆ ಕಳೆದ ಕಳೆದ ಹದಿನೈದು ವರ್ಷಗಳಿಂದ ಮೈಸೂರು ನಗರದಲ್ಲಿ ವಾಲ್ಮೀಕಿ ಪ್ರತಿಮೆ ನಿರ್ಮಾಣ ಆಗ್ಬೇಕು ಅಂತೇಳಿ ನಾನು ಮತ್ತೆ ಲೋಕೇಶ್ ಪಿ ಹಾಗೂ ನಮ್ಮ ಸಮಾಜದ ಎಲ್ಲ ಸಂಘಟನೆಗಳು, ತಾಲೂಕು ನಾಯಕರ ಸಂಘ ಇರ್ಬೋದು, ಬೇರೆ ಬೇರೆ ಸಂಘಟನೆಗಳು ಅವರ ಒಂದು ಸಮ್ಮುಖದಲ್ಲಿ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ.
ಡೈರಿ ಇಟ್ಕೊಂಡು ಎರಡು ಕುರಿ, ಒಂದೆರಡು ಆಡು, ಒಂದೆರಡು ಎತ್ತು, ಎರಡು ಹಸ ಬಿಂದಾಸ್ ಹೋದ ಮನೆಗೆ ಬಂದ ಅಪ್ಪ ಅಮ್ಮನ ಮುಂದಿದ್ದ. ಬಟ್ ಊರಾಗ ಕಟ್ಟಿ ಮೇಲೆ ಕುತ್ಕೊಂಡು ಒಣ ಭಾಷಣ ಮಾಡಬಾರ್ದು, ಕೆಲಸ ಮಾಡ್ಬೇಕು, ಶ್ರಮ ಪಡಬೇಕು. ಸರ್ಕಾರಿ ನೌಕರಿಯನ್ನ ನಂಬಿ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ನಾಗ ನೂರು ಹುದ್ದೆಗಳಿಗೆ ಲಕ್ಷ ಅಪ್ಲಿಕೇಶನ್ ನೋಡ್ತೀವಿ. It is not a good indicator. ಅದು ಒಳ್ಳೆಯ ಶುಭ ಸೂಚನೆ ಅಲ್ಲ.
ಸರ್ಕಾರನ್ನೇ ನಂಬಿಕೊಂಡು ಇರಬೇಡಿ. ಐದು ಲಕ್ಷ ಹುದ್ದೆ, ಏಳು ಕೋಟಿ ಜನಸಂಖ್ಯೆ. ಸೊ ಯಾರ್ಯಾರು ಬುದ್ಧಿವಂತಿದ್ದೀರಾ, ಯಾರು ದರ್ಶನ್, ಪ್ರಜ್ಞಾ, ದಿಗಂತು, ಸಿದ್ಧಾಂತು, ಆರ್ನೂರ ಆರ್ನೂರ ಇಪ್ಪತ್ನಾಲ್ಕು ತೆಗೆದಿರಿ, ಓದ್ರಿ. ಟೆಕ್ನಿಕಲ್ ಕೋರ್ಸ್ ಸ್ಪೆಷಲಿ ಬರೀ ಡಿಗ್ರಿ ಮಾಡೋದ್ರಿಂದ ಉಪಯೋಗ ಇಲ್ಲ. ಲೈಫ್ ಸ್ಕಿಲ್ಸ್, ಕಂಪ್ಯೂಟರ್ ಬರ್ಬೇಕು, ಇಂಗ್ಲಿಷ್ ಮಾತನಾಡಲಿಕ್ಕೆ ಬರ್ಬೇಕು, ಟ್ಯಾಲಿ ಕಲಿಬೇಕು, ಪವರ್ ಪಾಯಿಂಟ್ ಕಲಿಬೇಕು, diploma in computer six months course ಮಾಡ್ಬೇಕು, cyber crime, cyber forensic, crypto currency ಇಂತಹ ಹೊಸ ಚಾಲ್ತಿಯಲ್ಲಿರುವ ಜ್ಞಾನಾರ್ಜನೆಯನ್ನ ಮಾಡ್ಬೇಕು. ಅಂದ್ರೆ ಮಾತ್ರ ನಿಮ್ಗ ನೌಕರಿ ಸಿಗುತ್ತಾ? ಇಲ್ಲ ನಾ ಡಿಗ್ರಿ ಮಾಡೀನಿ ನೌಕರಿ ಕೊಡಿಸ್ರಿ ಅಂತ ಅಡ್ಡಾಡಿದ್ರಿ ಅಂದ್ರ ನೀವು ನಿಮ್ ತಂದೆ ತಾಯಿ ಇಬ್ರು ಚಪ್ಪಲಿ ಸವಿತೈತಿ, ಎಲ್ಲಿ ನೌಕರಿ ಸಿಗಲ್ಲ. ವಾಪಸ್ ಊರಾಗ ಬಂದು ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ, ಊರಾಗ ಹೊಲದಾಗ ಹೋಗಿ ಕೆಲಸ ಮಾಡ್ಲಿಕ್ಕೆ ರಟ್ಟಕ್ಕೆ ಶಕ್ತಿ ಇರಲ್ಲ, ಅಭ್ಯಾಸ ಇರಲ್ಲ. ಅಪ್ಪ ಅಮ್ಮನಿಗೆ ನೌಕರಿ ಮಾಡ್ಬೇಕಂದ್ರೆ ಮಗ ಇಷ್ಟು ಓದ್ದು ವಾಪಸ್ ಬಂದು ಕೆಲಸ ಯಾಕೆ ಮಾಡ್ತಾನ ಅನ್ನೋ ಫೀಲಿಂಗ್ ಅದನ್ನು ಕೊಡಬಾರ್ದು. ಸೊ ಅದಕ್ಕೆ ಒಳ್ಳೇದಾಗ್ಲಿ ನಿಮಗೆಲ್ಲ, ಗಟ್ಟಿಯಾಗ್ಲಿ. ಸದೃಢ ಸಮಾಜ ನಿರ್ಮಾಣ ಆಗೋದು ಸಮಾನತೆಯ ಆಧಾರದ ಮೇಲೆ. ಆದರೆ ಪ್ರಸ್ತುತ ಸಮಾಜ ಶ್ರೇಣೀಕೃತ ಸಮಾಜ. ರಾಜಕೀಯ ಸಮಾನತೆ ಇದ್ದರೂ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಅಸಮಾನತೆಗಳು ಪ್ರತಿ ಹಳ್ಳಿ, ಪ್ರತಿ ನಗರದಲ್ಲಿ ತಾಂಡವ ಆಡ್ತಾ ಇದೆ. ಅದನ್ನ ನಿವಾರಿಸಬೇಕಾದ ಜವಾಬ್ದಾರಿಯನ್ನು ಹೊತ್ತ ಅಧಿಕಾರಶಾಹಿಗಳಾದ ನಾವು ಸರಿಯಾಗಿ ಬಡವರ ಕಷ್ಟಗಳನ್ನ ಅರ್ಥ ಮಾಡಿಕೊಳ್ಳಲು ಸಮಯವನ್ನು ತೆಗೆದುಕೊಳ್ತಾ ಇದ್ದೀವಿ. ಹಾಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. ನಿಮ್ಮೂರು ಯಾವುದು, ನಿಮ್ಮ ರಾಜ್ಯ ಯಾವುದು, ನಿಮ್ಮ ಜಿಲ್ಲೆ ಯಾವುದು, ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸುವ ಬಜೆಟ್ ಎಷ್ಟು, ನಿಮ್ಮ ಜಿಲ್ಲೆ ಪಾಲೆಷ್ಟು, ನಿಮ್ಮ ಜನಾಂಗದ ಪಾಲೆಷ್ಟು, ಶಿಕ್ಷಣಕ್ಕೆ ಎಷ್ಟು, ಆರೋಗ್ಯಕ್ಕೆ ಎಷ್ಟು, ಬಂತ ಬರಲಿಲ್ವಾ, ಬರದೇ ಹೋದರೆ ನೀವು ಮಾಡಬೇಕಾದ ಕೆಲಸ ಕಾರ್ಯಗಳೇನು, ಪ್ರಶ್ನಿಸಬೇಕಾದ ವಿಷಯ ವಸ್ತುಗಳೇನು, ಅದನ್ನು ತಿಳ್ಕೊಳ್ಳಿ. ಅದನ್ನು ತಿಳ್ಕೊಂಡ್ರೆ ಬದುಕು ನಿಮ್ಮದಾಗುತ್ತೆ. ಅಟ್ಲೀಸ್ಟ್ ಒಂದು ಒಳ್ಳೆ ಮನೆ, ಮೂರು ಹೊತ್ತಿನ ಊಟ, ಒಳ್ಳೆ ಬಟ್ಟೆ, ಹಬ್ಬಕ್ಕೆ ಎರಡು ತಿನಿಸು, ಮಾರಿ ಹೊಡೆದ್ರೆ ಒಂದು ಮರಿ ಮಾಂಸ ಮನೇಲಿ ಇರ್ತದೆ. ಇಲ್ಲ ಅಂದ್ರೆ ಹತ್ತು ಸಾವಿರಕ್ಕೂ ನಿಮ್ಮೂರಿನ ದಣಿ ಮುಂದೆ ಹೋಗಿ ನಿಂತ್ಕೊಂಡ್ಬಿಟ್ಟು ಮತ್ತೆ ಸೊನೆ ಹತ್ತು ಸಾವಿರ ಕೊಡಿ. ಆ ಪರಿಸ್ಥಿತಿ ಇನ್ನೂ ಜೀವಂತ ಇದ್ರೆ ಎಪ್ಪತ್ತೈದು ವರ್ಷಗಳ ಪ್ರಜಾಪ್ರಭುತ್ವ ಇನ್ನೂ ಕೆಲಸ ಮಾಡಿಲ್ಲ ಅಂತ ಅರ್ಥ.
ಆ ಪರಿಸ್ಥಿತಿ ಇನ್ನೂ ಜಾರಿಯಲ್ಲಿದ್ರೆ ಇಲ್ಲ ಅಂತ ಭಾವಿಸ್ತೀನಿ, ಇಲ್ಲ ಅಂತ ಭಾವಿಸ್ತೀನಿ. ಇದ್ದರೆ ಅದನ್ನು ನಿವಾರಿಸುವತ್ತ, ಅದನ್ನು ನಿರ್ಮೂಲನೆಗೊಳಿಸುವತ್ತ ಸಾಮೂಹಿಕ ಹೋರಾಟದ ಅನಿವಾರ್ಯತೆ ಇದೆ. ಹಾಗೆ ಮಾಡಲಿಕ್ಕೆ ಮಕ್ಕಳನ್ನ ತಯಾರು ಮಾಡಿ. ಶುಭವಾಗಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಈ ಸಂಘಟನೆಗೆ ಇವರು ಕಂಡ ಎಲ್ಲಾ ಕನಸುಗಳು, ದೇವರಾಜ್ ಮತ್ತು ಅವನ ಸಂಘಟಿಗರು ಕಂಡ ಕನಸುಗಳು ಈಡೇರಲಿ. ದೇವರಾಜ್, ನಾ ಎಲ್ಲರನ್ನೂ ಎದುರಿಸ್ತೀನಿ, ದೇವರಾಜ್ ನನ್ನನ್ನೇ ಎದುರಿಸ್ತಾನೆ. ಆಕ್ಚುಲಿ ಈ ಸಾರಿ ಬಂದು, ಸಾಹೇಬ್ರೆ ನೀವು ಎರಡು ವರ್ಷ ಆಯ್ತು ಬಂದೇ ಇಲ್ಲ, ನಮ್ಮ ಮೇಲೆ ನಿಮ್ಗೆ ಮುನುಸು ಕೋಪ ಬರಕಿಲ್ಲ, ಯಾಕೆ ನೀವು ನೀವು ಬರದೆ ಹೋದ್ರೆ ಈ ಜೀವನದಲ್ಲಿ ನಿಮ್ಮ ಆಫೀಸ್ ಬರಲ್ಲ ನಾನು ಅಂದ. ಅಯ್ಯೋ ಪುಣ್ಯಾತ್ಮ, ನಾನೇನಪ್ಪ ನನ್ನಿಂದ ಒಳ್ಳೇದಾಯ್ತದೆ ಆಯ್ತದೆ, ಯಾಕೆ ಎಲ್ಲ ಕಡೆನೂ ಬರ್ತೀನಿ ಕಣಪ್ಪ, ಆದ್ರೆ ನಾನು ಬಂದ್ರೇನೆ ಸುಮ್ಮನೆ ಇದಾಯ್ತದೆ ಅದಾಯ್ತದೆ ಅಂತ ಹೇಳ್ದೆ. ಆದ್ರೆ ಆತ ಅವನಿಗೂ ಸ್ವಾರ್ಥ ಇಲ್ಲ, ಅವನು ಬೆಳಿಬೇಕು, ಸ್ಪೆಷಲಿ ಆರ್ಥಿಕವಾಗಿ ಅವನು ಸಬಲನಾಗ್ಬೇಕು. ಇಲ್ಲ ಅವನ ಆರ್ಥಿಕವಾಗಿ ಸಬಲನಾಗಬೇಕು. ಆರ್ಥಿಕ ಸಬಲತೆ ಇಲ್ಲದೆ ಹೋದಲ್ಲಿ ಯಾವ ವ್ಯಕ್ತಿಯೂ ಯಾರನ್ನು ಉದ್ಧರಿಸಲಾರ. ಮಾತುಗಳಿಂದ ಮನುಷ್ಯನ ಹೊಟ್ಟೆ ತುಂಬಲ್ಲ. ನಾಲ್ಕು ಕಾಸು ಕೊಟ್ರೆ ಒಂದು ಅಡ್ಮಿಷನ್ ಕೊಡಿಸಿದ್ರೆ ಹೊಟ್ಟೆ ತುಂಬುತ್ತದೆ. ಸೊ ಅದಕ್ಕೆ ಆರ್ಥಿಕ ಸ್ವಾತಂತ್ರ್ಯದತ್ತ ಇಡೀ ಜನಾಂಗ ದಾಪುಗಾಲನ್ನ ಹಾಕಲಿ. ನಮ್ಮ ಜನಾಂಗದ ಇತಿಹಾಸ, ನಮ್ಮ ಇಡೀ ಜನಾಂಗ, ಇನ್ನೊಂದ್ಸರಿ ಹೇಳ್ತೀನಿ ಕೇಳಿ, ಗಟ್ಟಿಯಾಗಿ ಕೇಳಿ. ನಾಲ್ಕನೇ ಅಥವಾ ಐದನೇ ಅತಿ ದೊಡ್ಡ ಜನಾಂಗ ಗತ ವೈಭವವನ್ನ ನೆನಿತ ವರ್ತಮಾನವನ್ನ ಅಸಡ್ಡೆಯಿಂದ ಕಳೀತಾ ಇದೆ. ನಾವು ರಾಜರಿದ್ವಿ, ಹೋರಾಟ ಮಾಡಿದ್ವಿ, ಹೆಬ್ಬೆರಳು ಕೊಟ್ವಿ, ಕಣ್ಣು ಕೊಟ್ವಿ ಅನ್ನೋ ಹಿರಿಮೆ ಮಾತ್ರ ನಮ್ಮದು. ಇಡೀ ದಾರ್ಶನಿಕ ಆಧ್ಯಾತ್ಮಿಕ ಚರಿತ್ರೆಗೆ ಓಂ ಬರೆದ್ವಿ ಅನ್ನೋ ಹೆಮ್ಮೆ ಮಾತ್ರ ನಮ್ಮದು. ಹಾಗಿದ್ರೆ ಈಗ ಹೆಂಗಪ್ಪ ಬದುಕ್ತಾ ಇದ್ದೀರಾ ಅಂತ ಕೇಳಿದ್ರೆ ಬಹುದೊಡ್ಡ ಶೂನ್ಯ, ದೊಡ್ಡ ಝೀರೋ. ಏನ್ ಸ್ವಾಮಿ ಹಿಂಗ್ ಹೇಳ್ತಿದ್ದೀರಾ? ಹೌದು ಸ್ವಾಮಿ, ಹಂಗೆ ಇದೆ. I A S I P S ಹುದ್ದೆಗಳಲ್ಲಿ ಏಳು ಪರ್ಸೆಂಟ್ ರಿಸರ್ವೇಶನ್ ಅಂದ್ರೆ ಎಷ್ಟು ಜನ ಇರ್ಬೇಕು? ಇನ್ನೂರ ಐವತ್ತು ಜನ I P S ಅಲ್ಲಿ ಎಷ್ಟು ಜನ ಇರ್ಬೇಕು? ಇಪ್ಪತ್ ಹದಿನಾಲ್ಕು ಪ್ಲಸ್ ಮೂರು ಹದಿನೆಂಟು ಜನ ಇರ್ಬೇಕು. ಯಾರು ಸ್ವಾಮಿ ಇದ್ವಿ? ಇದ್ದವರೊಬ್ರು ಬಿ ದಯಾನಂದ್ ಸಾಹೇಬ್ರು, ಬಿಟ್ರೆ ಈ ಬಡಪಾಯಿ ರವಿ ಡಿ ಚನ್ನಣ್ಣವರ್, ಇನ್ನೊಬ್ಬ ರಾಧಿಕಾ. ಉಳಿದವರೆಲ್ಲ ಡಿ ಎಸ್ ಪಿ ಇಂದ ಪ್ರಮೋಷನ್ ಆಗಿ ಬಂದವರು. I A S ಅಲ್ಲಿ ಯಾರಪ್ಪ ಸ್ವಾಮಿ?
ಅದೇ ರೀತಿ ಕೆ ಎಸ್ ಅಲ್ಲಿ ಎಷ್ಟು ಜನನಪ್ಪ, ಪಿ ಎಸ್ I ನಲ್ಲಿ ಎಷ್ಟು ಜನನಪ್ಪ. ಹಾಗಿದ್ರೆ ಕಂಡಬಲ ಹೊಂದಿರುವ, ಎಲ್ಲಿ ಬೇಕಾದಲ್ಲಿ ನುಗ್ಗಿ ಕೆಲಸ ಮಾಡುವ ನಮಗೆ ಸ್ವಲ್ಪ ವಿವೇಚನೆ. ಕುತ್ಕೊಂಡ್ಬಿಟ್ಟು ಮನೆಯಲ್ಲಿ ಯಾರ್ಯಾರು ತಾಯಂದಿರಿದ್ದೀರಾ, ಯಾರ್ಯಾರು ಅಣ್ಣಂದಿದ್ದೀರಾ, ಸಹೋದರರಿದ್ದೀರಾ, ಆಲೋಚನೆ ಮಾಡಿ. ನಮ್ ಲೈಫ್ ಚೆನ್ನಾಗಿದೆ, ಬೈ the way ನಾ ಆರಾಮಿದ್ದೀನಪ್ಪ, ನಮ್ಗೇನ್ ಕಡಿಮೆ ಆಗಿದೆ? ಬಂದ್ರೆ ಸಾಕು, escort, pilot, D I G P, ಸಂಬಳ ಕರೆಕ್ಟ್ ಬರ್ತದೆ, ಟೂರ್ ಮಾಡ್ತೀನಿ, ಸಾಹೇಬ್ರ ಕರೆದು ಊಟ ಹಾಕ್ತಾರೆ, ನಮ್ಗೇನು ಆರಾಮಿದ್ದೀವಿ. ಪಾಪ ಬೀದರು, ಕಲಬುರ್ಗಿ, ರಾಯಚೂರು, ಚಾಮರಾಜನಗರ, ಕೊಳ್ಳೇಗಾಲ, ಮೈಸೂರು, ಕೊಡಗು, ಯಾದಗಿರಿ, ಹಾವೇರಿ, ಬಾಗಲಕೋಟೆ, ಬೆಳಗಾವಿ, ಅಲ್ಲಿ ಇರೋ ಬಡವ್ರ ಮಕ್ಕಳ ಪರಿಸ್ಥಿತಿ ಏನು? ಅದನ್ನ ಕನಸು ಕಾಣ್ಬೇಕಲ್ಲ, ಅವರು ಬೆಳಿಬೇಕಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಆ ಒಂದು ದೊಡ್ಡ ಇನ್ನೊಂದು ಹೋರಾಟದ ಅವಶ್ಯಕತೆ ಇದೆ. ಆಕ್ಚುಲಿ ಯಾರು ಮಾಡ್ತೀರಾ ಮಾಡ್ರಿ, ನಿಮ್ಗೆ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಯಾರದನ್ನ ಮಾಡಬೇಕು ಅಂತ ಅನಿಲ್ ಸರ್ ತರ ಕೆಲಸ ಮಾಡ್ತಾರೆ, ದಯಮಾಡಿ ಅವ್ರ ಜೊತೆ. ಅವ್ರೇನ್ ನಿಮ್ ರೊಕ್ಕ ಕೇಳಲ್ಲ, ಅವ್ರೇನೇ ಕೇಳಲ್ಲ, ಅವ್ರೇನ್ರ ಮಾಡಿದಾಗ ಅವ್ರ ಜೊತೆ ನಿಲ್ರಿ. ಇಷ್ಟ ಹೇಳ್ಬೇಕಾಗಿತ್ತು ನಾನು. ಶುಭವಾಗ್ಲಿ. ಇನ್ನೊಂದು ಲಾಸ್ಟ್, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. Power will not be given, it has to be taken. ಅಧಿಕಾರವನ್ನು ಎಂದು ಯಾರು ಕೊಡುವುದಿಲ್ಲ, ಅದನ್ನು ನಾವು ತೆಗೆದುಕೊಳ್ಳಬೇಕು. ಆ ಹಿನ್ನೆಲೆಯಲ್ಲಿ ನೀವೆಲ್ಲ ಕೆಲಸ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭ ಕೋರ್ತೇನೆ. ಮಾತಾಡಲ್ಲ ಅಂತ ಶುರು ಮಾಡಿದ್ರೆ ಮಾತಾಡ್ಬಿಟ್ಟೆ. ಒಳ್ಳೇದಾಗ್ಲಿ, ಆರಾಮಿರ್ರಿ. ನನ್ನನ್ನು ಇಲ್ಲಿ ಕರೆದ ಸಹೋದರ ದೇವರಾಜ್, ವೇದಿಕೆ ಮೇಲಿರುವ ಎಲ್ಲಾ ಗಣ್ಯರಿಗೆ ವಂದಿಸುತ್ತಾ ಆ, ಮಾತಿಗೆ ವಿರಾಮ ಹೇಳ್ತೇನೆ. ತಾಯಿ ಚಾಮುಂಡಿ, ನಂಜುಂಡ, ನಮ್ಮ ಮಾದೇಸ್ವಾಮಿ, ಸಿದ್ದಪ್ಪಾಜಿ ನಿಮ್ಮೆಲ್ಲರನ್ನು ಕಾಪಾಡಲಿ. ನಮಸ್ಕಾರ.
ಅವ್ರು ಮತ್ತೆ ಇನ್ನೂ ಹೆಚ್ಚಿನ ಶಿಕ್ಷಣ ಪಡ್ಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಡುವಂಥದ್ದು ಬಹಳ ಮುಖ್ಯ. ಅಂತ ಕೆಲಸನ ಯಾರು ಮಾಡ್ತಾರೋ ಅಂಥವ್ರನ್ನ ನಾವು ಶ್ಲಾ- ನಮ್ಮ ಮಕ್ಕಳಿಗೆ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟು ಅವ್ರು ಒಳ್ಳೆ ಆ, ಶಿಕ್ಷಣ ಪಡ್ಕೊಂಡು, ಆ, ಉನ್ನತ ಶಿಕ್ಷಣ ಪಡ್ಕೊಂಡು ಸಮಾಜದಲ್ಲಿ ಉನ್ನತ ಹುದ್ದೆಯನ್ನು ಪಡ್ಕೊಂಡ್ರೆ ಆಗ ನಮ್ಮ ನಮ್ಮ ಸಮಾಜಗಳನ್ನ ನಾವು ಕೂಡ ಇರ್ಬೋದು. ಈ ಹಿಂದುಳಿದ ವರ್ಗದವರು, ಶೋಷಿತ ವರ್ಗದವರು ಯಾರು ವಿದ್ಯಾರ್ಥಿಗಳಿರ್ತಾರೆ ಅವ್ರಿಗೆ ನಾವು ಬೆನ್ತಟ್ಟಿ ಪ್ರೋತ್ಸಾಹ ಕೊಡೋದು ಬಹಳ ಮುಖ್ಯವಾಗಿರುವಂಥದ್ದು. ಯಾಕೆ ಅಂತಂದ್ರೆ ನಾವು ಶತಮಾನಗಳಿಂದ ನಾವು ಹಿಂದುಳಿದು ಬಂದ್ಬಿಟ್ಟಿದ್ವಿ. I T ಮಾತನಾಡ್ತೀನಿ ಅಂತ ಹೇಳಿ ಇಲ್ಲಿರುವಂತ ಎಲ್ಲ ಗಣ್ಯರನ್ನ ಕೇಳ್ಕೊಂಡೆ. ಅವರು ಬಹಳ ಲಿಬರಲ್ ಅವರ ಪೋಷಕರಿದ್ದೀರಿ, ಮತ್ತೆ ಎಲ್ಲ ಸದಸ್ಯರಿದ್ದೀರಿ, ಮಾಧ್ಯಮದ ಮಿತ್ರರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಆ, ಕ್ಷಮಿಸಿ, ನಾನು ಆ, ಮಾಜಿ ನಗರ ಪಾಲಿಕೆ ಸದಸ್ಯ, ಆ, ಮತ್ತೆ ಬಹಳವಾದಂತಹ ನಮ್ಮ ಕರ್ನಾಟಕ ನಮ್ಮ ಕೆಪಿಸಿಸಿ ಕಾರ್ಯ ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ನನಗೆ ಆತ್ಮೀಯ ಮತ್ತು ರೆಸಾರ್ಟ್ಸ್ ನ ಮಾಜಿ ಅಧ್ಯಕ್ಷರಾದಂತಹ ಅಪ್ಪಣ್ಣ ಅವರು ಅವರು ಕೂಡ ನನ್ನ.